ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ?
ನಮ್ಮದು ರಾಯಚೂರು ಮೇಡಮ್.
ರಾಯಚೂರಿಂದ ಬಂದಿದ್ದೀರಾ?
ಇಲ್ಲೇ ಇರೋದು ಬನ್ನೇರುಘಟ್ಟ ರೋಡಿಂದ.
ಹಾಂ ಹಾಂ
ನಮ್ಮ ಮಗ ಬಾಸ್ ನೋಡ್ಬೇಕಂತ ಅಲ್ಲಿಂದ ಕರ್ಕೊಂಬಂದಾರ.
ಹಾಂ.
ಯಾಕೆ ವೇಟ್ ಮಾಡ್ತಾಯಿದ್ದೀವಿ.
ಯಾವಾಗ ಬಂದ್ರಿ ರಾಯಚೂರಿಂದ?
ನಾವು ಇಲ್ಲೇ ಇರೋದು ಬೆಂಗಳೂರಲ್ಲಿ, ಬನ್ನೇರುಘಟ್ಟ ರೋಡಿಂದ ಬಂದಿರೋದು.
ಹಾಂ. ಏನು ಮಾಡ್ತಿದ್ದೀರಾ ಸರ್ ನೀವು?
ನಾವು ಡ್ರೈವಿಂಗ್ ಮೇಡಮ್.
ಡ್ರೈವಿಂಗ್ ಮಾಡ್ತಾ ಇದ್ದೀರಾ?
ಹಾಂ, ಅದೇ ಬಾಸ್ ಸಲಾಗೆ ವೇಟ್ ಮಾಡ್ತೇವೆ ಮೇಡಮ್.
ಓಕೆ. ಹ್ಞೂ
ಎಲ್ಲರೂ ಕೆಟ್ಟ ಕೆಟ್ಟದ್ದು ಹೇಳ್ತಾ ಇದ್ದಾರೆ.
ಹ್ಞೂ
ನಮ್ಮ ಬಾಸ್ ಈ ಇಂಡಸ್ಟ್ರಿಯಲ್ಲಿ ಬೆಳಿಬೇಕಾದ್ರೆ ತುಂಬ ಕಷ್ಟಪಟ್ಟಿಂದ ಬೆಳೆದಿದ್ದಾರೆ.
ಹ್ಞೂ
ಎಲ್ಲರೂ ಕೆಟ್ಟ ಕೆಟ್ಟದಾಗ ಅವ್ರನ್ನ ಬೆಳ್ಳಾರ್ದಾಗ ಒಂದು ತುಳಿಬೇಕನ್ನೋ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ.
ಹ್ಞೂ
ಹಾಗಾಗಿ ತುಂಬ ಮನಸ್ಸಿಗೆ ನೋವಾಗಿದೆ.
ಹ್ಞೂ
ಅವ್ರ ಸಲಾಗಿ ಇಲ್ಲಿ ಬಂದಿರೋದು, ನಮ್ಮ ಮಗು ಸಲಾಗೆ ಕಾಯ್ತಾ ಇದ್ದೀವಿ.
ಹ್ಞೂ ಮಗು Darshan ಅವರ ಅಭಿಮಾನಿನ?
ಓ, ಅಭಿಮಾನಿ ಮೇಡಮ್. ಮಾತಾಡ
ನಮಸ್ಕಾರ ಪುಟ್ಟ.
ಮಾತಾಡ
ಡಿಬಾಸ್ ಅಂದ್ರೆ ಇಷ್ಟನಾ? ಹಾ
ಮಾತಾಡ, ಹೌದಂತೇಳು. ಅಲ್ಲಿಂದ ಕರ್ಕೊಂಬಂದಿದ್ದೆ ಹೇಳು.
ಸರ್, ಇರಲಿ. ನೀವು ನೋಡ್ದಂಗೆ ಇವಾಗ ನೋಡ್ತಾ ಇದ್ದೀರಾ Darshan ಅವ್ರದ್ದು ಒಂದು ಸಿಚುಯೇಷನ್ ನೋಡ್ತಾ ಇದ್ದೀರಾ, ಪೊಲೀಸ್ ಸ್ಟೇಷನ್ ಮುಂಭಾಗನೇ ಇದ್ದೀರಾ.
ಹೌದು ಮೇಡಮ್, ಹೌದು ಮೇಡಮ್.
ಅದೇ ರೀತಿ ಪಾಸಿಟಿವ್ ಸೈಡ್ ನೀವು ನೋಡ್ದಂಗೆ ಏನ್ ನೋಡಿದ್ದೀರಾ ಸರ್? ಒಂದು ಗುಣಗಳು, ಬೇರೆ ಗುಣಗಳನ್ನ ಯಾವ್ಯಾವ ತರ ಗುಣಗಳನ್ನ ನೋಡಿದ್ದೀರಾ?
ಮೇಡಮ್, ಆಲ್ಮೋಸ್ಟ್ ನಾವು ಅವ್ರದ್ದಲ್ಲಿ 5-6 ತಂಡ ಮೀಟ್ ಆಗಿದ್ವಿ.
ಹಾಂ
ಅವ್ರು ಎಷ್ಟು ಸಾರಿ ಹೋದ್ರು ಚಿನ್ನು ಬಾ ಚಿನ್ನು ಅಂತ ಕರೆದ್ಬಿಟ್ಟು ಕೈ ಕೊಟ್ಟು ಆ ಥರ ಒಂದು ಒಳ್ಳೆ ಗುಣ ಐತೆ ಅವ್ರ ತಕ.
ಹಾಂ ಹಾಂ
ಈ ಕೊಲೆ ಅವ್ರಂತೂ ಮಾಡಿರಲ್ಲ 100%.
ಹ್ಞೂ
ಅವ್ರ ಸೈಡ್ ಇರೋರು ಏನೋ ಮಾಡಿದ್ರು, ಅವ್ರು ತಪ್ಪಾಯಿದ್ರು ಕಾನೂನು ಪ್ರಕಾರ ಆಚೆ ಬರಲ್ಲ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ.
ಹ್ಞೂ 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 okay okay sir, thank you so much.
okay.